ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್ ಸೂಪರ್ ಆಗಿದೆ ಮೇಡಮ್, ನೀವು ಹೇಗಿದ್ದೀರಾ?
Fine sir.
Madam ಬನ್ನಿ ನಮ್ಮ ಇಂಟ್ರೊಡಕ್ಷನ್ ತಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲೇ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ.
ಹ್ಞೂ,
ದಯವಿಟ್ಟು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ನಮ್ಮ ರಜದ ಮೆಟ್ಲತ್ತಿರಲ್ಲ, ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕೈತಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ಯಾವ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಅರೌಂಡ್ ಒಂದು ಲೆವೆನ್ ತೌಸಂಡ್ ಇಂದ ಸ್ಟಾರ್ಟ್ ಮಾಡಿ ಸಿಕ್ಸ್ಟಿ ತೌಸಂಡ್ ಅಂದ್ರೆ ಹನ್ನೊಂದು ಸಾವಿರ ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ಒಂದು pure Kanchipuram sari with kuttu contrast, super sari with kuttu contrast, hand made sari ಇದು.
wow, ಹ್ಞೂ ಹ್ಞೂ
ಬ್ಯೂಟಿಫುಲ್ ಆಗಿ ಬರುತ್ತೆ ನೋಡಿ, ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್ ನೋಡಿ. ಪ್ಯೂರ್ ಕಾಂಚೀಪುರಂ ಬರುತ್ತೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಸೂಪರ್ ಆಗಿದೆ.
ಇದ್ರ ಬೆಲೆ ಬಂದು ನಿಮ್ಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು ಸಿಕ್ಸ್ಟಿ ತೌಸಂಡ್ ರುಪೀಸ್ವರೆಗೂ, ಸಾರಿ ಹನ್ನೊಂದು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ರೇಟ್ ಸಿಗುತ್ತೆ.
ಓ ಓಕೆ ಓಕೆ.
ನೋಡ್ತಾ ಹೋಗಿ ಮೇಡಮ್, ಕಲರ್ಸ್ಗಳಾಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಎಲ್ಲ complete designer saris.
So friends, ಇವ್ರ ಹತ್ರ ನಾನು ಪರ್ಸ್ನಲ್ ಆಗಿ ಹೇಳಬೇಕು ಅಂದರೆ ಕ್ವಾಂಟಿಟಿ ಅಂತೂ ಆಸಮ್ ಆಗಿರುತ್ತೆ. ಎಸ್ಪೆಷಲಿ ಇವ್ರ ಹತ್ರ ಇರುವಂಥ ಪ್ಯೂರ್ ಸಿಲ್ಕ್. ಯೂಶಲಿ ಪ್ಯೂರ್ ಸಿಲ್ಕಲ್ಲಿ ದೊಡ್ಡ ದೊಡ್ಡ ಶೋರೂಮ್ಸ್, ದೊಡ್ಡ ಶೋರೂಮ್ಸ್ ಅಂತ ನೀವು ಯಾವ್ದನ್ನ ಮೈಂಡಲ್ಲಿ ಇಟ್ಕೊಂಡಿದ್ರೋ ಆ ಶೋರೂಮ್ಸ್ಗಳಲ್ಲಿ ಕೂಡ ತುಂಬ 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 ಕಡಿಮೆದಲ್ಲೇ ಕಲೆಕ್ಷನ್ಸ್ ಇಟ್ಟಿರ್ತಾರೆ. ಬಟ್ ಇಲ್ಲಿ ನೀವು ಬಂದ್ರಿ ಅಂದರೆ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಹ್ಯೂಜ್ ಇಟ್ಟಿದ್ದಾರೆ.
ಹೌದು,
ನೀವು ನೋಡಿದ್ರೆ ಖುಷಿ ಆಗಬೇಕು, ಅಷ್ಟೊಂದು ವೆರೈಟೀಸ್, ಅಷ್ಟೊಂದು ಕಲರ್ಸ್ ಕಾಂಬಿನೇಷನ್ಸು, ಅಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ಗಳನ್ನ ತೊಗೊಂಬಂದಿದ್ದಾರೆ, which is super good. ನನ್ನ ಕೇಳಿದ್ರಿ ಅಂದರೆ the best collections ಪ್ಯೂರಲ್ಲಿ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ನೀವು ಒಂದ್ಸತಿ ಮಿಸ್ ಮಾಡದೆ ಬಂದು ಇಲ್ಲಿ ಪರ್ಚೇಸ್.
ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು pure tissue sari, super ಆಗಿದೆ ಮೇಡಮ್ ಸಾರಿ.
okay, ಆಹಾ,
ಬೆಲೆ ಬಂದು ಇದು ಕೂಡ ಅಷ್ಟೇ ಮೇಡಮ್, ನಿಮಗೆ ಹನ್ನೊಂದರಿಂದ ಇಪ್ಪತ್ತು ಸಾವಿರ ರೂಪಾಯಿ.
ಸೂಪರ್ ಆಗಿದೆ ಸರ್.
ಸಖತ್ತಾಗಿದೆ ಮೇಡಮ್ ಕ್ವಾಲಿಟಿ. ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತು ಸಾವಿರ ರೂಪಾಯಿ ಎಂಡ್ ಆಗುತ್ತೆ. ಕಲರ್ಸ್ಗಳಂತೂ ಪೇಸ್ಟಲ್ ಕಲರ್ ಬೇಕಾ, ಡಾರ್ಕ್ ಕಲರ್ಸ್ ಬೇಕಾ, ಪಿಂಕ್ ಬೇಕಾ, ರೆಡ್ ಬೇಕಾ, ಯಾವ ಕಲರ್ ಬೇಕಂದ್ರೂ ಸಿಕ್ಬಿಡುತ್ತೆ. ಬೆಲೆ ಬಂದು ತುಂಬ ರೀಸನಬಲ್, ಹನ್ನೊಂದರಿಂದ ಇಪ್ಪತ್ತು ಸಾವಿರ. ಬನ್ನಿ ಖರೀದಿ ಮಾಡಿ. Bridal tissue sari, beautiful sari ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್ ನೋಡಿ. ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್ಗಳಂತೂ ಸಖತ್ತಾಗಿದೆ ಮೇಡಮ್. ಬ್ರೌನು, ಕಾಂಟ್ರಾಸ್ಟು, ಲೆಫ್ಟು ಎಲ್ಲ ಥರ ನೋಡಿ, ಎಲ್ಲ ಕಲರ್ಸ್ಗಳು ಸಿಕ್ಬಿಡುತ್ತೆ ನಿಮಗೆ ನೋಡಿ.
ಓಕೆ,
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳು ನೋಡಿ. ಇದು ಕಾಂಟ್ರಾಸ್ಟು ನೋಡಿ, ಇದೊಂದು ಟೈಪ್ ಬರುತ್ತೆ, ಇದು ಚೆನ್ನಾಗಿದೆ ನೋಡಿ. ಇದು ಲ್ಯಾವೆಂಡರ್ ಸೆಲ್ಫು,
ಲ್ಯಾವೆಂಡರ್ ಸೂಪರ್ ಆಗಿದೆ ಸರ್.
ಇದೆಲ್ಲ ಕಂಪ್ಲೀಟ್ಲಿ ನಿಮಗೆ ಡಿಸೈನರ್ ಟಿಶ್ಯೂ ಸಾರೀಸ್ ಆಗಿರುತ್ತೆ. Completely latest varieties, bridal sarees, reception wearable sarees.
Okay
ಬೆಲೆ ಬಂದು ಲೆವೆನ್ ಟು ಟ್ವೆಂಟಿ ಇರುತ್ತೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಈಗಲೇ ಬಂದು ಪರ್ಚೇಸ್. ಸರ್ ಇದೇ ಚೆನ್ನಾಗಿದೆ ಸರ್.
ಇದೇ ಹಾಕ್ಲಾ ಬ್ರೌನ್, ಇದು ಸಖತ್ತಾಗಿದೆ ನೋಡಿ,
ಎಸ್ ಸರ್. <laughs> ಎಸ್, ಯಾವ್ದು ಮಾಡಿದ್ರು ಸೂಪರ್ ಆಗಿರುತ್ತೆ.
ಸೂಪರ್ ಅದು. ಇದನ್ನೇ ಮಾಡೋಣ ಬಿಡಿ, ಬ್ರೌನ್ ವಿತ್ ವೈಟ್ ಈಗಿನ ಟ್ರೆಂಡ್ ಕಲರ್ ಇದು ನೋಡಿ ಮೇಡಮ್.
ಎಸ್.
ಕುಟ್ಟು ಕಾಂಟ್ರಾಸ್ಟ್ ಸಾರಿ, ಕಂಪ್ಲೀಟ್ ಕುಟ್ಟು ಬ್ರೊಕೇಡ್ ಸಾರಿ ಮೇಡಮ್ ಇದು, ರಿಸೆಪ್ಷನ್ ವೇರಬಲ್ ಸಾರಿ.
ಹ್ಞೂ ಹ್ಞೂ
ಈ ಕಾಂಟ್ರಾಸ್ಟ್ ಅಂತೂ top notch contrast madam, with attached contrast ನೋಡಿ ಮೇಡಮ್, ವಿತ್ ಅಟಾಚ್ಡ್ ಬ್ಯೂಟಿಫುಲ್ ಆಗಿದೆ ಸಾರಿ, ಸಖತ್ತ ಬರುತ್ತೆ.
ವಾವ್. <laughs>
ಕಲರ್ಸ್ಗಳಂತೂ ಮೇಡಮ್ ಅಂದರೆ ಒಂದಕ್ಕಿಂತ ಸೂಪರ್ ಮೇಡಮ್.
ಹ್ಞೂ
ನೋಡಿ ಮೇಡಮ್ ಕಲರ್ಸ್ಗಳಾಗಿ ಇದು ನೋಡಿ, ಇದೆಲ್ಲ ಹೊಸ ಟ್ರೆಂಡ್ ವೆರೈಟಿ. ಬೆಲೆ ಬಂದು ಮೇಡಮ್ ನನಗೆ ಈ ಸಾರಿ ಬೆಲೆ ಬಂದು ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದನೇ ಸ್ಟಾರ್ಟ್.
ಹ್ಞೂ
ಇದು ಕೂಡ ಹನ್ನೊಂದು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ಸಿಗುತ್ತೆ ವೆರೈಟಿ.
ಹನ್ನೊಂದು ಸಾವಿರ ಸೂಪರ್ ಆಗಿದೆ ಸರ್.
ಅಷ್ಟು ವೆರೈಟಿ ಇದೆ ನೋಡಿ ಮೇಡಮ್. ನೋಡಿ ಲೆವೆನ್ ತೌಸಂಡಿಂದ ತರ್ಟಿ ತೌಸಂಡ್ ರುಪೀಸ್ವರೆಗೂ ವೆರೈಟಿ ಸಿಗುತ್ತೆ ನೋಡಿ. ಎಲ್ಲ ಕಲರ್ಸು ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಲೇಟೆಸ್ಟ್
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಲೆವೆನ್ ತೌಸಂಡಿಂದ ಥರ್ಟಿ ತೌಸಂಡ್ ರುಪೀಸ್ ತನಕ ಬ್ಯೂಟಿಫುಲ್ ಆಗಿರುವಂತಹ Kanchipuram silk sarees, one of the beautiful and prettiest sarees ಅಂತಲೇ ಹೇಳ್ಬೋದು.
ನೋಡಿ. ನೋಡಿ ನೋಡಿ ಮೇಡಮ್, ಎಲ್ಲ ಹೊಸ ಕಲರ್ಸ್ಗಳೇ, complete latest beautiful sarees, reception wearable sarees.
ಹ್ಞೂ
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ವೆರೈಟೀಸ್ ಮೇಡಮ್.
ಎಸ್
ನೋಡಿ ಈಗ ಬ್ರೈಡಲ್ ಲಾಸ್ಟ್ ಫೈನಲ್ ಆಗಿ ಬ್ರೈಡಲ್ ಸೆಲೆಬ್ರಿಟಿ ಸಾರಿ ತೋರಿಸ್ತಾ ಇದ್ದೀನಿ.
ಹ್ಞೂ Yes sir.
Pure Kanchipuram with silk mark tag ಎಲ್ಲ ಬಂದ್ಬಿಡುತ್ತೆ. ಸೀರೆ ಮಾತ್ರ ಸಖತ್ತಾಗಿದೆ. ಬೆಲೆ ಬಂದು ನಿಮಗೆ ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರವತ್ತು ಸಾವಿರ ರೂಪಾಯಿಗೂ ವೆರೈಟಿ ಸಿಗುತ್ತೆ.
ವಾವ್.
ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧವಾದಂಥ ವೆರೈಟೀಸು, ಕಲರ್ಸು, ಡಿಸೈನ್ಸು ಕಂಪ್ಲೀಟ್ ಆಗಿ ಸಿಗುತ್ತೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸು, ಸೆಲೆಬ್ರಿಟಿ ಸಾರಿ ನೋಡಿ ಮೇಡಮ್.
ಹ್ಞೂ
ಎಲ್ಲ ಕಲರ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಮೇಡಮ್. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ,
ಎಸ್, ಫೈನಲಿ ಬ್ರೈಡಲ್ ಸಿಲ್ಕ್ಸ್ ಅಂತಲೇ ಹೇಳ್ಬೋದು. ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳು ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Amazing designs.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳಂತೂ ಸೂಪರ್ ಕಲರ್ಸ್ಗಳು ನೋಡಿ, ಎಲ್ಲ ಬ್ಯೂಟಿಫುಲ್ ಕಲರ್ಸ್ಗಳು. ಬ್ರೈಡಲ್ ಟಿಶ್ಯೂ ಸೆಲೆಬ್ರಿಟಿ ಸಾರಿ ನೋಡಿ
Yes sir.
ನೋಡಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ,
ಸೊ ಫ್ರೆಂಡ್ಸ್ ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಪ್ಯೂರ್ ಕಾಂಚೀಪುರಂ ಸಾರೀಸ್ನ ನಾನು ನಿಮಗೆ ತಂದಿದ್ದೀನಿ ನೋಡಿ.
Perfect sir.
ಇದು ಬಂದು ಬ್ರೈಡಲ್ ಟಿಶ್ಯೂ ಸಾರಿ ಮೇಡಮ್, ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.